Ballari ಜೈಲಿನಲ್ಲಿ darshan ಏಕಾಂಗಿ ಆಗ್ಬಿಟ್ಟಿದ್ದಾರೆ. ಊಟ ಮಾಡಿ ಸೆಲ್ನಲ್ಲೇ ಸದ್ಯಕ್ಕೆ darshan ಇದ್ದಾರೆ. ಇದು ಈಗಿನ ಅಪ್ಡೇಟ್ಸ್. ಮೆನು ಪ್ರಕಾರ darshanಗೆ ತೊಂಬತ್ತು ಗ್ರಾಂ ಮಟನ್ ಅನ್ನ ಬಳ್ಳಾರಿಯ ಕೇಂದ್ರ ಕಾರಾಗೃಹದಲ್ಲಿ ಇವತ್ತು ಮಧ್ಯಾಹ್ನದ ಊಟಕ್ಕೆ ನೀಡಲಾಗಿದೆ. ಪ್ರತಿ ಶುಕ್ರವಾರ ಒಂದ್ಸಲಿ ಮಟನ್ನು ಒಂದ್ಸಲಿ ಚಿಕನ್ ಅನ್ನ ನೀಡಲಾಗುತ್ತೆ. ವೆಜಿಟೇರಿಯನ್ ಆಗಿದ್ರೆ ಸ್ವೀಟ್ ಅನ್ನ ನೀಡಲಾಗುತ್ತೆ. ಸೊ ಇವತ್ತು ಬಳ್ಳಾರಿಯಲ್ಲಿ ಕೇಂದ್ರ ಕಾರಾಗೃಹದಲ್ಲಿ ಎರಡನೇ ದಿನ ಊಟ ಎಲ್ಲ ಆದ್ಮೇಲೆ ಲಲಿತಾ ಸಹಸ್ರನಾಮ ಪುಸ್ತಕವನ್ನ darshan ಓದ್ತಾ ಇದ್ದಾರೆ. ಪತ್ನಿ ಪುಸ್ತಕವನ್ನ ಕೊಟ್ಟಿದ್ರಂತೆ, ಅದನ್ನು ಓದ್ತಾ ಇದ್ದಾರೆ darshan ಅಂತ ಗೊತ್ತಾಗಿದೆ. ಇನ್ನು ಜೈಲು ಸಿಬ್ಬಂದಿ ಜೊತೆಗೂ ಅಷ್ಟಕ್ಕಷ್ಟೇ, ಅಂದ್ರೆ ಹೆಚ್ಚಾಗೇನ್ ಮಾತುಕತೆ ಇಲ್ಲ darshan ಅವರದ್ದು. ಸೆಲ್ಲಿಂದ ಹೊರಬಾರದೆ darshan ಫುಲ್ ಸೈಲೆಂಟ್ ಆಗ್ಬಿಟ್ಟಿದ್ದಾರಂತೆ. ಬಳ್ಳಾರಿ ಜೈಲಿನ ಕ್ಷಣ ಕ್ಷಣದ ಮಾಹಿತಿಯನ್ನ ಡಿಐಜಿ ಪಡ್ಕೊಳ್ತಾ ಇದ್ದಾರೆ. ಉತ್ತರ ವಲಯ ಡಿಐಜಿ ಟಿ ಪಿ ಶೇಷ ಅವರು ನಿರಂತರವಾಗಿ ಈ darshan ಚಲನ ವಲನದ ಬಗ್ಗೆ ಅಲ್ಲಿನ ಸಿಬ್ಬಂದಿಯಿಂದ ಮಾಹಿತಿಯನ್ನ ಪಡ್ಕೊಳ್ತಾರೆ ಇದ್ದಾರೆ. ಜೈಲು ಅಧೀಕ್ಷಕರಿಂದ darshan ಆಕ್ಟಿವಿಟಿ ಕುರಿತಂತೆ ಮಾಹಿತಿಯನ್ನ ಶೇಷ ಅವರು ನಿರಂತರವಾಗಿ ಪಡ್ಕೊಳ್ತಲೇ ಇದ್ದಾರೆ. ಇವತ್ತು ಮೆನು ಪ್ರಕಾರ darshanಗೆ ತೊಂಬತ್ತು ಗ್ರಾಂ ಮಟನ್ ಅನ್ನ ನೀಡಲಾಗಿದೆ. ಇನ್ನು ಊಟಕ್ಕೆ ಮಟನ್ ಜೊತೆಗೆ ಚಪಾತಿ ಮತ್ತೆ ಮುದ್ದೆಯನ್ನ ನೀಡಲಾಗಿದೆ. ಇನ್ನು ರಾತ್ರಿ ಅನ್ನ ಸಾಂಬಾರ್ ಮಜ್ಜಿಗೆಯನ್ನ ಊಟದಲ್ಲಿ ನೀಡಲಾಗುತ್ತೆ. ನಿನ್ನೆ ಮಧ್ಯಾಹ್ನ ಅವರಲ್ಲಿ ರೀಚ್ ಆದ್ಮೇಲೆ ಊಟ ಮಾಡಿರ್ಲಿಲ್ಲ ಅಂತ ಇನ್ಫಾರ್ಮೇಶನ್ ಇತ್ತು. ರಾತ್ರಿ ಊಟ ಮಾಡಿ ಸುಮಾರು ಹೊತ್ತು ನಿದ್ದೆ ಬಂದಿರ್ಲಿಲ್ಲ, ತುಂಬಾ ಚಡಪಡಿಸ್ತಾ ಇದ್ರು darshan ಅಂತ ಹೇಳಲಾಗ್ತಾ ಇತ್ತು. ಸೊಳ್ಳೆ ಕಾಟ ಬೇರೆ ಅಂತೆ. ಹನ್ನೆರಡು ಗಂಟೆ ಮೇಲೆ ನಿಧಾನವಾಗಿ ನಿದ್ದೆಗೆ ಜಾರಿದ್ರು. ಬೆಳಿಗ್ಗೆ ಎದ್ದ ಮೇಲೆ ಒಂದು ಮುನ್ನೂರ ಐವತ್ತು ಗ್ರಾಂ ಉಪ್ಪಿಟ್ಟನ್ನ ತಿಂದು ಈಗ ಮಧ್ಯಾಹ್ನ ಮಟನ್ ತಿಂದಿದ್ದಾರೆ ಅಂತ ಗೊತ್ತಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಬಸವರಾಜು. ಬಸವರಾಜು, ಸೊ ನಿನ್ನೆ ಬಂದಾಗ ತುಂಬಾ ಡಲ್ ಆಗಿದ್ರು, ಯಾರ ಜೊತೆನೂ ಮಾತಾಡ್ತಿರ್ಲಿಲ್ಲ, ಮಧ್ಯಾಹ್ನ ಇನ್ಫ್ಯಾಕ್ಟ್ ಊಟನೂ ಮಾಡಿರ್ಲಿಲ್ಲ ಅಂತ ಸುದ್ದಿ ಇತ್ತು. ಸೊ ಇವತ್ತಿನ ಆಕ್ಟಿವಿಟೀಸ್ darshan ಅವ್ರದ್ದು ಹೇಗಿದೆ ಅಂತೆ?
ಶರ್ಮಿತಾ ಶೆಟ್ಟಿ, ಇವತ್ತು ನಟ darshan ಅವರು ಬೆಳಿಗ್ಗೆ ಆರು ಮೂವತ್ತಕ್ಕೆ ಸೆಲ್ಲಿಂದ, ಅಂದ್ರೆ ಅಲ್ಲಿನ ಭದ್ರತಾ ಸಿಬ್ಬಂದಿಗಳು ಸೆಲ್ಲಿಂದ ಸೆಲ್ ಓಪನ್ ಮಾಡಿರ್ತಕ್ಕಂಥದ್ದು. ಆರು ಮೂವತ್ತಕ್ಕೆ ಹೊರ ಬಂದಿರತಕ್ಕಂಥ ನಟ darshan ಅವರು ಸುಮಾರು ಹದಿನೈದು ನಿಮಿಷಗಳ ಕಾಲ ಏನು ಸೆಲ್ ಮುಂಭಾಗದಲ್ಲಿರ್ತಕ್ಕಂಥ ಪ್ಯಾಸೇಜ್ ಅಲ್ಲಿ ವಾಕಿಂಗ್ ಅನ್ನು ಕೂಡ ಮುಗಿಸ್ತಾರೆ. ಏಳು ಗಂಟೆಗೆ ಮತ್ತೆ ಸೆಲ್ ಒಳಗಡೆ ಕೂಡ ಹೋಗಿ ಏಳು ಮೂವತ್ತಕ್ಕೆ ಇವತ್ತು ಏನು ಬೆಳಗಿನ ಉಪಹಾರಕ್ಕೆ ಅವರಿಗೆ ಉಪ್ಪಿಟ್ಟನ್ನ ಕೊಟ್ಟಿದ್ರು, ಉಪ್ಪಿಟ್ಟನ್ನ ಕೂಡ ಸೇವನೆ ಮಾಡ್ತಾರೆ. ಆದ್ರೆ ಇಲ್ಲಿ ಬೆಂಗಳೂರಿನ ಪರಪ್ಪನ ಆಗ್ರಹದಲ್ಲಿ ಅವರಿಗೆ ಸಹಜ ಸಹ ಕೈದಿಗಳು ಕೂಡ ಜೊತೆಯಲ್ಲಿದ್ರು. ಆದ್ರೆ ಬೇರೆ ಬೇರೆ ಕೈದಿಗಳ ಜೊತೆ ಕೂಡ ಅವರು ಮಾತಾಡ್ತಾ ಇದ್ರು. ಆದ್ರೆ ಇಲ್ಲಿ ಒಂಟಿಯಾಗಿರ್ತಕ್ಕಂಥದ್ದು, ಏಕಾಂಗಿಯಾಗಿ ನಟ darshan ಅವರು ಆ ಸೆಲ್ ಅಲ್ಲಿ ಇರಬೇಕಾದಂತ ಅನಿವಾರ್ಯತೆ ಕೂಡ ಬಂದಿರತಕ್ಕಂಥದ್ದು. ಯಾಕಂತಂದ್ರೆ ಇದು ಹೈ ಸೆಕ್ಯೂರಿಟಿ ಸೆಲ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಲ್ಲಿ ಸೆಲ್ ಅಲ್ಲಿ ನಟ darshan ಬಿಟ್ರೆ ಮತ್ತೆ ಯಾರು ಕೂಡ ಇಲ್ಲ. ಇನ್ನು ಉಳಿದ ಸೆಲ್ಗಳಲ್ಲಿ ಇದ್ರೂ ಕೂಡ ನಟ darshan ಇರ್ತಕ್ಕಂಥ ಸೆಲ್ ಅಲ್ಲಿ darshan ಮಾತ್ರ ಇರ್ತಕ್ಕಂಥದ್ದು. ಆ ಹಿನ್ನೆಲೆಯಲ್ಲಿ ನಿನ್ನೆ ಬೆಳಿಗ್ಗೆಯಿಂದ ಕೂಡ ಒಂಟಿಯಾಗಿ darshan ಅವರು ಸೆಲ್ಲಲ್ಲಿ ಕಾಲ ಕಳೆಯಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರ್ತಕ್ಕಂಥದ್ದು. ನಿನ್ನೆ ಇಡೀ ರಾತ್ರಿ ಕೂಡ ನಿದ್ದೆನೂ ಕೂಡ ಸರಿ ಮಾಡಲಾರದೆ ಸಾಕಷ್ಟು ಪರದಾಟವನ್ನು ಕೂಡ ನಡೆಸಿರ್ತಕ್ಕಂಥದ್ದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. ಆದ್ರೆ ಸಾಕಷ್ಟು ನಟ darshan ಅವರು ಬೇಸರದಲ್ಲಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಯಾಕೆಂತಂದ್ರೆ ಇದು ಈ ಒಂದು ಜೈಲೇನಿದೆ, ಜೈಲು ಸಾಕಷ್ಟು ಕಠಿಣದ ಶಿಕ್ಷೆಯ ಒಂದು ಹೆಸರಾಗಿರ್ತಕ್ಕಂಥ ಈ ಜೈಲಲ್ಲಿ ಇಲ್ಲಿ ಹೊಂದಿಕೊಳ್ಳದೆ ಅವರು ಸಾಕಷ್ಟು ಸಾಹಸವನ್ನ, ಸವಾಲನ್ನು ಕೂಡ ಎದುರಿಸಬೇಕಾದಂತ ಪರಿಸ್ಥಿತಿ ಕೂಡ ಇದೆ. ಆದ್ರೆ ಅನಿವಾರ್ಯ ಕೂಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಇವತ್ತು ಬೆಳಗಿನಿಂದ ಕೂಡ ಪುಸ್ತಕಗಳ ಮೊರೆ ಹೋಗಿದ್ದಾರೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ. ಒಂದು ಲಲಿತಾ ಸಹಸ್ರನಾಮ ಶ್ಲೋಕಗಳ ಪುಸ್ತಕ ಇರ್ತಕ್ಕಂಥದ್ದು ಅವರ ಬಳಿ, ಇನ್ನೊಂದು ಆಧ್ಯಾತ್ಮಿಕ ಪುಸ್ತಕ ಇರ್ತಕ್ಕಂಥದ್ದು. ಎರಡು ಪುಸ್ತಕಗಳು ಕೂಡ ಅವರು ನಿನ್ನೆ ಬರ್ತಕ್ಕಂಥ ಪರಪ್ಪನ ಅಗ್ರಹದಿಂದ ಬರ್ತಕ್ಕಂಥ ಸಂದರ್ಭದಲ್ಲಿ ಅವರು ಬ್ಯಾಗಲ್ಲಿ ಕೂಡ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಆ ಬ್ಯಾಗಲ್ಲೂ ಪರಿಶೀಲನೆ ಮಾಡಿ ಪರಿಶೀಲನೆ ಮಾಡಿರ್ತಕ್ಕಂಥ ಜೈಲು ಸಿಬ್ಬಂದಿಗಳು ಅವಾಗ ಎರಡು ಪುಸ್ತಕಗಳಿರ್ತಕ್ಕಂಥದ್ದು ಕೂಡ ಗೊತ್ತಾಗಿರ್ತಕ್ಕಂಥದ್ದು.
ಓಕೆ.
ಅದರ ಬೆಳಗಿನಿಂದ ಕೂಡ ಅವರು ತಂದಿರತಕ್ಕಂಥ ಪುಸ್ತಕಗಳನ್ನ ಕೂಡ ಓದ್ತಾ ಇದ್ದಾರೆ. ಅದರಲ್ಲೂ ಶ್ಲೋಕಗಳಾಗಿರ್ಬೋದು, ಜೊತೆಗೆ ಆಧ್ಯಾತ್ಮದ ಪುಸ್ತಕದ ಕೂಡ ಮೊರೆ ಹೋಗಿದ್ದಾರೆ ಅನ್ನೋದು ಕೂಡ ಈಗ ಗೊತ್ತಾಗ್ತಾ ಇದೆ. ಶರ್ಮಿತಾ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.